ಹೇಳ್ದೆ ಅಪ್ಪ, ಇವಾಗ ಪರಿಸರವಾದಿಗಳು ಅಂತ ಬರ್ತಾರೆ ಅಲ್ವಾ? ಸುಮಾರು ಜನ ನೀವು ಇದ್ದೀರಾ ಇಲ್ಲಿ, ನಾನು ಇದ್ದೀರಿ ಅನ್ಕೊಳ್ಳೋಣ. ಯಾರಿಗೋ ಒಬ್ರಿಗೆ ಒಂದ್ ಪಟ್ಟ ಕೊಡ್ತಾರೆ. ಅದನ್ನ ಯಾಕೆ ಕೊಟ್ರಿ, ಯಾರು ಕೊಟ್ರಿ ಅಂತ ಇನ್ಸ್ಟಿಟ್ಯೂಟ್ ಅಲ್ಲಿ ಕೊಟ್ರೆ ಮಾತ್ರ ನೇನು ಪಟ್ಟನ ಅದು? ಏನಪ್ಪ ಅದ್ರ ಬಗ್ಗೆ ಪ್ರಶ್ನೆ ಮಾಡ್ತಾರಂದ್ರೆ ಇನ್ನೆಷ್ಟು ನೀಚ್ ಗೆಟ್ಟವ್ರು ಆಗಿರ್ಬೇಕು ಅವರು. ಇವಾಗ ನಾವೇ ಒಂದ್ ಫ್ರೆಂಡ್ ಸರ್ಕಲ್ ಅಲ್ಲಿ ಒಬ್ಬನ ರಾಜ್ಕುಮಾರ ಅಂತೀವಿ. ಅವ್ನು ಯಾವ್ದನ ರಾಜ್ಯಕ್ಕೆ ರಾಜನಾಗಿದ್ರೆ ಮಾತ್ರ ಅಂತಾರ ರಾಜ್ಕುಮಾರ ಅಂತ? ಹ? ಅಲ್ಲ, ಏನ್ ಹೇಳ್ಬೇಕು, ಈ ಕೆಲವು ಅವಕ್ಕ ಪ್ರಾಣಿಗಳಿಗೂ ಹೋಲ್ಸ್ಬಾರ್ದು. ನಾಯಿ ಅಂದ್ರೂ ನಿಯತ್ ಪ್ರಾಣಿ ಅದು, ಆದ್ರಕ್ಕೂ ಅಲ್ಲ. ಸೊಳ್ಳೆ ಅಂತಂದ್ರೆ ರಕ್ತ ಹೀರಕ ಭಗವಂತನ ಸೃಷ್ಟಿ ಮಾಡಿರೋದು ಅದನ್ನ ಅಲ್ವಾ? ಆ? ಅಲ್ಲ, ಅಂತ ಹೋಲ್ಸುಗಳ ಹೆಸರು ನಾವ್ ಹೇಳಿ ಇಂತಹ ಜನಗಳು ಇವಾಗ ಹೆಸರು ಹೇಳೋದ್ ಬೇಡ, ಅವ್ನ್ ಮಾಡಿರೋನ್ ಆತ್ಮಕ್ಕೆ ಗೊತ್ತಾಗ್ತಾ ಇರ್ತೈತೆ ತಾನೆ, ಇದು ನಾ ನನ್ನೇ ಅಂತ ಇರೋದು ಅನ್ನೋದು ಅಲ್ವಾ? ಅದಕ್ಕ ನೀವೆಲ್ಲ ಯೂತ್ಸ್ ಇದ್ದೀರಾ, ನಿಮ್ಮಿಂದ ಇನ್ನ ಮುಂದಿನ ಜನರೇಷನ್ಗೆ ಬಹಳ ತಲುಪೋದಿರ್ತೈತೆ. ಬಿಡು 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 ಬೇಡಪ್ಪ. ಆಮೇಲೆ ಇದು ಯಲಹಂಕ ಅನ್ನೋದು ದೊಡ್ಡ ಕ್ಷೇತ್ರ ಇದು ಅಲ್ವಾ? ಇಲ್ಲೇ ನಾವು ದೇವನಹಳ್ಳಿನಲ್ಲಿ ಸುಮಾರು ನಾವು ಜಾತ್ರೆಗಳಿಗೆಲ್ಲ ಈ ಕಡೆ ಬರ್ಬೇಕಾದ್ರೆ ನಿಮ್ ಊರು ಹಿಂಗಿದ್ದಿಲ್ಲ ಅವಾಗ, ಈ ರಿಂಗ್ ರೋಡ್ ಇದೆಲ್ಲ ಇಲ್ಲ. ಇವತ್ತು ನಮಗೆ ಒಂದ್ ತಿಂಗಳು ಎರಡು ಮೂರ್ ತಿಂಗಳು ಬಿಟ್ಟು ಬಂದಿದ್ದೀನಿ ಅಂದ್ರೆ ಬಿಗ್ ಬಾಸ್ ಹೋಗಕ್ ಮುಂಚೆ ಬಂದಿರೋದು ಈಗ ಬಂದ್ರೆ ನನಗೆ ಕುರ್ ಸಿಗ್ತಾ ಇಲ್ಲ ಅಂದ್ರೆ ಅಷ್ಟು ಇಂಪ್ರೂವೈಸ್ ಆಗ್ತೈತೆ. ನಿಮ್ಮ ಯಲಹಂಕನ ತಿರುಗಿ ನೋಡ್ಬೇಕು, ಆ ತರ ಬೆಂಗಳೂರಲ್ಲಿ ಅತಿ ವೇಗವಾಗಿ ಬೆಳೆದಿರೋದು ನಿಮ್ಮ ಯಲಹಂಕನೇನೆ.
ಎಸ್ ಆರ್ ವಿಶ್ವ ಎಸ್ ಆರ್ ವಿಶ್ವನಾಥ್ ಅಣ್ಣನ್ಗೆ, ಎಸ್ ಆರ್ ವಿಶ್ವನಾಥ್ ಅಣ್ಣನ್ಗೆ, ಅಭಿವೃದ್ಧಿ ಅಧಿಕಾರ ಎಸ್ ಆರ್ ವಿಶ್ವನಾಥ್ ಅಣ್ಣನ್ಗೆ.
ಆಮೇಲೆ ನಾವು ಜಾಸ್ತಿ ಇವಾಗ ಯಾರು ಯಾವ್ದೋ ಇವಾಗ ಒಂದು ಕೋಟಿ ಜನದಲ್ಲಿ ಒಂದು ಕೋಟಿ ಜನ ಅಂದ್ರೂ ಕಡಿಮೆನೆ, ಇನ್ನ ಜಾಸ್ತಿ ಅಪಾರ ಪ್ರೀತಿ ಅಲ್ಲಪ್ಪ. ಅದ್ರಲ್ಲಿ ಯಾವ್ದೋ ಒಂದು ಒಂದು ಜೀವಿ ಮಾತ್ರ ಅದನ್ನ ಎತ್ತು ನಾನು ಈ ಕೋಟಿ ಜನ ಮುಂದೆ ಮಾತಾಡಿದ್ರೆ ಈ ಇವ್ರಿಗೆ ನಾನು ಕೊಟ್ಟಿದ್ದು ಏನಾಗ್ತದೆ, ಇಗ್ನೋರ್ ಅನ್ನೋ ಪದಕ್ಕೆ ಅರ್ಥ ಹೋಗ್ಬಿಡ್ತೈತೆ. ಅದಕ್ಕ ಇಗ್ನೋರ್ ಅನ್ನೋ ಪದ ತುಂಬಾ ಅರ್ಥ ಕೊಡ್ತದೆ. ಕಾನೂನು ರೀತಿ ಮ್ಯಾಗ ಏನ್ ಬೇಕೋ ಮಾಡೋಣ, ಯಾಕಂದ್ರೆ ಕಾನೂನ್ಗಿಂತ ದೊಡ್ಡವ್ರು ಯಾರು ಇಲ್ಲ ಅಲ್ವಾ? ಅದಕ್ಕೋಸ್ಕರ ಇಲ್ಲಿ ಒಂದೊಂದ್ ಊರಲ್ಲಿ ಸೇರ್ತಿರಲ್ಲಪ್ಪ, ಖಾಲಿ ಒಂದೊಂದ್ ಸುಮ್ನೆ ಮುಟ್ಬಿಟ್ ಮುಟ್ಬಿಟ್ಟು ಹೋದ್ರೆ ಇರ್ತದ ಹ? ಅಲ್ವಾ? ಅದಕ್ ಬೇಡ, ಅವ್ರ ಮಟ್ಟಕ್ ನಾವ್ ಇಳಿಯೋದು ಬೇಡ. ದಯವಿಟ್ಟು ಎಲ್ಲೇ ಆಗ್ಲಿ ಇದೊಂದು ನನ್ ಕಿವಿ ಮಾತು, ನನ್ ಮೇಲೆ ಗೌರವ ಇದ್ರೆ ಇಗ್ನೋರ್ ಅನ್ನೋ ಪದ ಬಳಸ್ಕೊಳ್ಳಿ. ಯಾಕೆ ಎಲ್ಲೋ ನಮ್ಮ ಹೆಸರು ಹೇಳ್ಕೊಂಡು ಬದುಕ್ಬೇಕಂತ ಅವ್ರು ಇದ್ರೆ ಬದ್ಕೊಳ್ಳಿ ಬಿಡ್ರಿ.